ಮರೆವು ಮಾನವನ ವರವೋ ಶಾಪವೋ?
ಮರೆವು ಅಂತಕ್ಕಂಥದ್ದು ಮನುಷ್ಯನಿಗೆ ಅದು ವರವೂ ಹೌದು, ಶಾಪವೂ ಹೌದು. ಎಲ್ಲವನ್ನೂ ದೇವರು ನಮಗೆ ದಯಪಾಲಿಸಿದ್ದಾನೆ. ಯಾವ ವಿಚಾರವನ್ನು ಸಹ ಅವನು ಯಾರಿಗೂ ಕೂಡ ಮೋಸ ಮಾಡಿಲ್ಲ. ಆದರೆ ಈ ಮರೆವು ಅಂತಕ್ಕಂಥದ್ದು ಇದೆಯಲ್ಲ, ಈ ಮರೆಯೋದಿದೆಯಲ್ಲ, ಇದು ಒಂದು ರೀತಿ ನಮಗೆ ವರನೂ ಹೌದು, ಶಾಪನೂ ಹೌದು. ಅದು ನಮ್ಮ ಪೂರ್ವಜನ್ಮದ ಏನು ನಾವು ಹಿಂದೆ ಪಾಪಗಳು ಮಾಡಿದ್ದೀವಿ, ಪುಣ್ಯಗಳು ಮಾಡಿದ್ದೀವಿ, ಧರ್ಮ ಮಾಡಿದ್ದೀವಿ, ಕರ್ಮ ಮಾಡಿದ್ದೀವಿ, ಇವೆಲ್ಲ ಮಾಡಿದ್ದೀವಲ್ಲ, ಅದರೆಲ್ಲ ರೆಕಾರ್ಡು ನಮ್ಮಲ್ಲಿರುತ್ತೆ, ನಮ್ಮ ಚಿತ್ತದಲ್ಲಿ ರೆಕಾರ್ಡಾಗಿರ್ತದೆ. ಅದರ ಪ್ರಕಾರವಾಗಿ ನಾವು ಈ ಜನ್ಮಕ್ಕೆ ನಾವು ಬಂದಿದ್ದೀವಿ. ನೋಡಿ, ದೇವರು ನಮ್ಮ ಮೇಲೆ ಎಷ್ಟು ದಯೆ ತೋರಿಸ್ತಾನೆ, ಎಷ್ಟು ಕನಿಕರ ತೋರಿಸ್ತಾನೆ ನಮ್ಮ ಮೇಲೆ ಅಂತಂದರೆ, ನಮಗೆ ಈ ಒಂದು ಜನ್ಮದಲ್ಲಿ ಏನನ್ನು ನಾವು ನೋಡಿದ್ವೋ ಅಷ್ಟು ಮಾತ್ರ ನೆನಪಿರುತ್ತೆ, ಅಥವಾ ನಾವು ಏನನ್ನು ಕೇಳಿದ್ವೋ ಅಷ್ಟು ಮಾತ್ರ ನೆನಪಿರುತ್ತೆ. ಒಂದು ವೇಳೆ ಕಳೆದ ಜನ್ಮದ್ದೇನಾದ್ರೂ ಜ್ಞಾಪಕ ಇದ್ಬಿಟ್ಟಿದ್ರೆ ಎಷ್ಟು ಅನಾಹುತ ಆಗ್ತಾಯಿತ್ತು. ಎಷ್ಟು ಅನಾಹುತ ಆಗೋದು ಅಂತಂದರೆ, ಇವ ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ, ಯಾರೋ ನಮಗೆ ದಾರಿಯಲ್ಲಿ ಸಿಕ್ಬಿಡ್ತಾರೆ. ಅವರು ನಮಗೆ ಹೋದ ಜನ್ಮದಲ್ಲಿ ನನಗೆ ಗಂಡನೋ ನನ್ನ ಹೆಂಡತಿನೋ ಆಗಿದ್ದರೆ, ಹೇ ನೀವು ನಾನು ಹೋದ ಜನ್ಮದಲ್ಲಿ ನನ್ನ ಗಂಡ ಆಗಿದ್ದೆ, ಅಥವಾ ನಿನ್ನ ಹೆಂಡತಿ ಆಗಿದ್ದೆ, ನಿನ್ನ ಅಕ್ಕ ಆಗಿದ್ದೆ, ತಮ್ಮ ತಂಗಿ ಆಗಿದ್ದೆ, ತಾಯಿ ಆಗಿದ್ದೆ, ತಂದೆ ಆಗಿದ್ದೆ, ಎಷ್ಟು ಅನಾಹುತಗಳಾಗವು. ಅಥವಾ ಯಾವುದೋ ಒಂದು ಆಸ್ತಿ, ಓ ಈ ಆಸ್ತಿ ಹಿಂದಿನ ಜನ್ಮದಲ್ಲಿ ನಂದೇ ಆಗಿತ್ತು, ಇವಾಗ ಇದರಲ್ಲಿ ಬೇರೆಯವರು ಇದ್ದಾರೆ, ಎಷ್ಟು ಅನಾಹುತ ಆಗೋದು. ಅಥವಾ ಹಿಂದಿನ ಘಟನೆಗಳು, ಹಿಂದಿನ ಜನ್ಮದಲ್ಲಿ ನಾವು ಯಾರ ಹತ್ರ ಜಗಳ ಆಡ್ಕೊಂಡಿರ್ತೀವಿ, ಯಾರೋ ನಮ್ಮನ್ನು ಹೊಡೆದಿರ್ತಾರೆ, ಅಥವಾ ನಮ್ಮನ್ನು ಕೊಲೆ ಮಾಡಿರ್ತಾರೆ, ಅಥವಾ ನಾವು ಅವ್ರನ್ನ ಕೊಲೆ ಮಾಡಿರ್ತೀವಿ. ಅವರು ಈ ಜನ್ಮದಲ್ಲಿ ಏನಾದರೂ ಮುಖಾಮುಖಿ ಆದಾಗ ಏನು ಅನಾಹುತಗಳಾಗುತ್ತೆ ನೋಡಿ. ದೇವರು ಅದಕ್ಕೋಸ್ಕರ ಹಿಂದಿನ ಜನ್ಮದ ಯಾವುದೇ ನೆನಪನ್ನು ಹಿಡಿದಲೇ ಇರೋದ್ರಿಂದ ನಮಗದೊಂದು ದೊಡ್ಡ ವರ ಆಗಿದೆ, ದೊಡ್ಡ ವರ. ಇಲ್ಲಾಂದರೆ ದೊಡ್ಡ ಅನಾಹುತಗಳೇ ಆಗ್ತಾಯಿತ್ತು. ಆದರೆ ಇದೇ ಈ ಜ್ಞಾಪಕ ಶಕ್ತಿ ನಾವು ಬೇಕಂತಲೇ ಒಂದಷ್ಟು ಸಲ ಕಳ್ಕೊಳ್ತೀವಿ, ಮರೆತು ಬಿಡ್ತೀವಿ.
ಹಳೆಯದನ್ನು ನಾವು ಮತ್ತೆ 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 ಜ್ಞಾಪಿಸ್ಕೊಂಡ್ರೆ, ಅಂದರೆ ಈ ಜನ್ಮದ್ದು ಹೋಯ್ತು ಬಿಡೋ, ಅದು ಹಿಂದಿನ ಜನ್ಮದಲ್ಲಿ ನಮಗೆ ಯಾವುದೂ ನೆನಪಿಲ್ಲ ಅಂತ ಹೇಳಿದ ಮೇಲೆ ಅದು ನಮಗೆ ವರ ಆಯಿತು. ಈ ಜನ್ಮದಲ್ಲಿ ನಾವೇನಾದ್ರೂ ಆ ಮಾಡಿದ್ದು, ನೋಡಿದ್ದು ಅಥವಾ ಘಟನೆಗಳು ಇವನ್ನ ಏನಾದ್ರೂ ಪದೇ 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 ನಾವು ನೆನೆಸ್ಕೊಂಡ್ರೆ ಅದು ನಮಗೆ ಶಾಪ ಆಗುತ್ತೆ. ಎಲ್ಲೋ ಒಂದು ನಡೆದಂತಹ ಘಟನೆ ಅದು ನಮಗೆ ಬಹಳ ನೋವು ಕೊಟ್ಟಿರ್ತದೆ, ನಮಗೆ ಬಹಳ ಮಾನ ಮರ್ಯಾದೆನ ಕಳೆದುಬಿಟ್ಟಿರ್ತದೆ ಆ ಘಟನೆ. ಅದನ್ನು ನೆನೆಸ್ಕೊಂಡು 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 ಅದನ್ನು ಜ್ಞಾಪಿಸ್ಕೊಂಡು ಜ್ಞಾಪಿಸ್ಕೊಂಡು ದುಃಖ ಪಡೋದು. ಆ ನೆನಪು ನಮಗೇನಾಯಿತು? ಶಾಪವನ್ನು ಕೊಡ್ತಾಯಿತೆ, ಶಾಪವಾಗಿ ಪರಿಣಾಮ ಆಯಿತು. ಆದರೆ ಮನುಷ್ಯ ಯಾವುದನ್ನು ಮರಿಬೇಕು, ಯಾವುದನ್ನು ಜ್ಞಾಪಕ ಇಟ್ಕೊಳ್ಬೇಕು ಅನ್ನುವಂತಹ ಪ್ರಜ್ಞೆ ಹರಿವನ್ನು ಇಟ್ಕೊಂಡ್ರೆ ಈ ನೆನಪುಗಳು ನಮಗೆ ಒಳ್ಳೆಯದು ಮಾಡ್ತವೆ, ಕೆಟ್ಟದ್ದನ್ನು ಮಾಡ್ತವೆ. ನಾವು ಒಳ್ಳೆಯದನ್ನು ಮಾತ್ರ ನೆನಪಲ್ಲಿ ಇಟ್ಕೋಬೇಕು, ಹಳೇದನ್ನು ಮರಿತಾ ಹೋಗಬೇಕು, ಆದಷ್ಟು ಬೇಗ ಮರಿತಾ ಹೋಗಬೇಕು. ಮತ್ತೆ ಅದೇನಾದರೂ ನಮ್ಮ ಮನಸ್ಸಿನಲ್ಲಿ ಮರುಕಳಿಸಿದರೆ ಮತ್ತೆ ಅದು ನಮಗೆ ಜ್ಞಾಪಕಕ್ಕೆ ಬರದಂತೆ ಅದನ್ನು ಅವಾಯ್ಡ್ ಮಾಡಬೇಕು. ಇವು ಎಲ್ಲೋ ಒಂದು ನಮ್ಮ ಕುಟುಂಬದಲ್ಲಿ ಒಂದು ಕೊಲೆ ನಡೆದೋಯ್ತು, ಅಥವಾ ಒಂದು ಆಕ್ಸಿಡೆಂಟ್ ಆಗಿ ಹೋಯಿತು, ಅಥವಾ ನಮ್ಮ ಮೇಲೆ ಯಾವುದೋ ಒಂದು ನಿಂದನೆ ಬಂತು, ಅಥವಾ ನಮ್ಮ ಮಕ್ಕಳು ಅಥವಾ ನಮ್ಮ ಮನೆಯ ಕುಟುಂಬಸ್ಥರು ನಮಗೆ ಅವಮಾನ ಮಾಡಿದ್ರು, ಬಹಳ ಅವಮಾನ ಆಯಿತು. ಆ ಅವಮಾನ ಎಲ್ಲಿವರೆಗೂ ಹೋಯ್ತಂದರೆ, ನಾವು ಇರಬಾರ್ದಪ್ಪ ಭೂಮಿನಲ್ಲಿ ಇಷ್ಟೊಂದು ಅವಮಾನ ಆದಮೇಲೆ ನಾವು ಪ್ರಾಣ ತಕ್ಕೊಂಡು ಬಿಡಬೇಕು ಅನ್ನುವ ಆ ಲೆವೆಲ್ವರೆಗೂ ಹೋಗಿರುತ್ತೆ ಅಂತ ಇಟ್ಕೊಳ್ಳಿ. ಆದರೆ ಅದನ್ನು ಕಾಲಕ್ರಮೇಣವಾಗಿ ಮರಿತಾ ಹೋಗಬೇಕು. ಮತ್ತೆ ನಮಗೆ ಜ್ಞಾಪಕ ಬಂತು ಅಂದರೆ ಫುಲ್ ಸ್ಟಾಪ್ ಅಂತ ಹೇಳಬೇಕು ಅದಕ್ಕೆ. ಹೀಗಾಗಿ ನಾವು ಈ ಮರೆವು ಅನ್ನುವಂಥದ್ದನ್ನು ದೇವರು ವರವಾಗಿಯೂ ಕೊಟ್ಟಿದ್ದಾನೆ, ಶಾಪವಾಗಿಯೂ ಕೊಟ್ಟಿದ್ದಾನೆ. ನಾವು ಹೇಗೆ ಅದನ್ನು ಉಪಯೋಗಿಸ್ಕೊಳ್ತೀವೋ ಹಾಗೆ ನಾವು ಕೆಲವನ್ನು ಮರಿಲೇಬಾರ್ದು, ಕೆಲವನ್ನು ನಾವು ಮರಿಬಾರ್ದು. ಏನನ್ನು ಮರಿಬಾರ್ದು? ಮಾನವತೆಯನ್ನು ಮರಿಬಾರ್ದು.
ಮನುಷ್ಯತ್ವವನ್ನು ಮರಿಬಾರ್ದು. ಯಾರ ಹತ್ರನಾದರೂ ನಾವು ಒಂದು ಸಹಾಯ ತಗೊಂಡಿದ್ದರೆ, ಯಾರಿಂದಲಾದರೂ ನಮಗೆ ಒಳ್ಳೆಯದಾಗಿದ್ದರೆ ಅದರ ಕೃತಜ್ಞತೆಯನ್ನು ಮರಿಬಾರ್ದು, ಅದರ ನಿಯತ್ತನ್ನು ಮರಿಬಾರ್ದು. ಇನ್ನು ನಾವು ಈ ಮಾನವ ಜನ್ಮದಲ್ಲಿ ಬಂದಿದ್ದೀವಿ, ಮಾನವೀಯ ಗುಣಗಳನ್ನು ನಾವು ಮರಿಬಾರ್ದು. ನನ್ನ ಜವಾಬ್ದಾರಿ ಏನು? ನಾನು ಪವಿತ್ರವಾದಂತಹ ಈ ಮಾನವ ಜನ್ಮದಲ್ಲಿ ನಾನು ಬಂದಿದ್ದೇನೆ, ನಾನು ಕುಟುಂಬದ ಜೊತೆ ಬದುಕ್ತಾ ಇದ್ದೇನೆ, ಸಮಾಜದ ಜೊತೆ ಬದುಕ್ತಾ ಇದ್ದೀನಿ, ನನಗೆ ಎಲ್ಲರಿಂದಲೂ ಕೂಡ ನನಗೆ ಸಹಾಯ ಸಿಕ್ಕಿದೆ, ನನ್ನ ಬದುಕಿನಲ್ಲಿ ಎಷ್ಟೋ ಜನ ನಿರಂತರವಾಗಿ ಸಹಾಯ ಮಾಡಿದ್ದಾರೆ. ಈ ಒಂದು ಕೃತಜ್ಞತೆಯನ್ನು, ಈ ನಿಯತ್ತನ್ನು ನಾವು ಯಾವತ್ತೂ ಕೂಡ ಮರಿಬಾರ್ದು. ಮೌಲ್ಯಗಳು, ಮೌಲ್ಯ ಜೀವನ, ಮಾನವೀಯ ಮೌಲ್ಯ ಜೀವನಗಳನ್ನು ನಾವು ಯಾವತ್ತೂ ಮರಿಬಾರ್ದು. ದೇವರನ್ನು ಮರಿಬಾರ್ದು, ದೇವರನ್ನು ಮರಿಬಾರ್ದು. ಪ್ರತಿ ಕ್ಷಣ, ಪ್ರತಿ ನಿಮಿಷ ನಾವು ಅವನ ನೆನಪಲ್ಲಿ ಇರಬೇಕು. ಅವನ ನೆನಪಲ್ಲಿ ಇರುವುದರ ಮುಖಾಂತರ ಕೆಟ್ಟ ಘಟನೆಗಳನ್ನು ಅಥವಾ ನಮ್ಮ ಜೀವನದಲ್ಲಿ ಗತಿಸಿ ಹೋದಂತಹ ಯಾವುದೇ ಕೆಟ್ಟ ಘಟನೆಗಳನ್ನು ನಾವು ಮರಿಬಹುದು. ಅಲ್ಲಿ ಲೇಪನ ಹಾಕದಂಗೆ ಯಾವುದೋ ಒಂದು ಕೆಟ್ಟ ನೆನಪು ವಿಚಿತ್ರವಾಗಿ ನಮ್ಮನ್ನು ಚಿಂತೆಗೀಡು ಮಾಡಿರುತ್ತೆ. ರಾತ್ರಿ ಮಲ್ಕೊಂಡಾಗಲೂ ಕೂಡ ನಮ್ಮನ್ನು ಅದು ಕಾಡಿಸ್ತಾ ಇರ್ತದೆ. ಯಾವಾಗಲೂ ಅದನ್ನು ಚಿಂತೆ ಮಾಡಿ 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 ನಾವು ಕೊರಗ್ತಾ ಇರ್ತೀವಿ. ಚಿತೆಗೂ ಚಿಂತೆ ಅಂತ ಹೇಳ್ತಾರೆ, ಆ ಚಿತೆ ಮೇಲಿದ್ರೂ ಕೂಡ ಚಿಂತೆ ಅಂತೆ. ಹಾಗೆ ಚಿಂತೆಯನ್ನು ಮಾಡಬಾರ್ದು. ಅದು ನಮಗೆ ನಾವೇ ಶಾಪ ಹಾಕ್ಕೊಂಡಂಗೆ. ನಮಗೆ ಆ ನೆನಪುಗಳು, ಆ ಕಹಿ ಘಟನೆಗಳು, ಕಹಿ ನೆನಪುಗಳು ನಮಗೆ ಕಾಡ್ದಂಗೆ ಏನು ಮಾಡಬೇಕು ಅಂತಂತಂದರೆ ದೇವರ ಧ್ಯಾನ ಮಾಡ್ತಾ ಇರಬೇಕು, ದೇವರನ್ನು ನೆನಪಿನಲ್ಲಿರಬೇಕು, ದೇವರನ್ನು ಸದಾ ಓಂ ನಮಃ ಶಿವಾಯ ಅನ್ನುವ ಒಂದು ಮಂತ್ರವನ್ನು ನಾವು ಮನದಟ್ಟು ಮಾಡಿಕೊಂಡು ನಾಲಿಗೆನಲ್ಲೇ ಇಟ್ಟುಕೊಂಡು ಯಾವಾಗಲೂ ಕೂಡ ಓಂ ನಮಃ ಶಿವಾಯ ಅಂತ ಹೇಳೋದ್ರ ಮುಖಾಂತರ ಸದಾ ದೇವರ ನೆನಪಿನಲ್ಲಿ ಇರುವುದರ ಮುಖಾಂತರ ನಮ್ಮ ಜೀವನದಲ್ಲಿ ಆಗಿ ಹೋದಂತಹ ಕೆಟ್ಟ ಘಟನೆಗಳನ್ನು ನಾವು ಮರಿತಾ ಹೋದರೆ ನಮಗೆ ಅದು ವರಗಳಾಗುತ್ತೆ. ಇಲ್ಲ ಅಂತಂದರೆ ನಮಗೆ ಚಿಂತೆಗೀಡು ಮಾಡಿ ನಮ್ಮನ್ನು ಜೀವಂತ ಶವಗಳು ಮಾಡಿಬಿಡ್ತವೆ. ಹರಿತರೆ ಶರಣ, ಮರೆತರೆ ಮಾನವ ಅಂತ ಹೇಳ್ತಾರೆ ನಮ್ಮ ಶರಣರು. ಹರಿತರೆ ಶರಣ, ಮರೆತರೆ ಮಾನವ. ಮರೆಯದೆ ಪೂಜಿಸು ನಮ್ಮ ಶಿವ ಕೂಡಲ ಸಂಗಮ ದೇವನ, ನಮ್ಮ ಶರಣರು ಹೇಳ್ತಾರೆ. ಆದ್ದರಿಂದ ನಾವು ಈ ಮಾನವ ಪವಿತ್ರ ಜನ್ಮಕ್ಕೆ ಬಂದ ಮೇಲೆ ಅರಿವಿನ ಜೀವನ ಮಾಡಬೇಕು, ಅರಿತು ಜೀವನ ಮಾಡಬೇಕು. ನಮ್ಮ ಹಿಂದಿನ ಜನ್ಮದ ಈ ಪಾಪಗಳ ಆಧಾರದ ಮೇಲೆ ಅನೇಕ ಘಟನೆಗಳಿಗೆ, ರೋಗ ರುಜಿನಗಳಿಗೆ ನಾವು ಗುರಿಯಾಗಬೇಕಾಗುತ್ತೆ. ಅವಮಾನಗಳಿಗೂ ಕೂಡ ನಾವು ಗುರಿ ಆಗಬೇಕಾಗುತ್ತೆ. ಅದನ್ನು ನಾವು ಅಂದ್ಕೊಳ್ಬೇಕು, ಈ ಘಟನೆ ಏನಕ್ಕಾಯಿತು ಅಂತಂದರೆ ಇದಕ್ಕೆ ನಾನೇ ಕಾರಣ, ಇದು ಹಿಂಗೆ ಆಗಬೇಕಾಗಿತ್ತು, ಇದು ನಾನು ಹಿಂದಿನ ಜನ್ಮದಲ್ಲಿ ಮಾಡಿದ ಫಲ ಇದು, ಆದ್ದರಿಂದ ನನಗೆ ಈ ಜೀವದಲ್ಲಿ, ಈ ಒಂದು ಜನ್ಮದಲ್ಲಿ ಇಂತಹ ಒಂದು ಘಟನೆ ನನಗೆ ಎದುರಾಗಿದೆ, ಅದರಿಂದ ಇದಕ್ಕೆ ನಾನೇ ಕಾರಣ, ಬೇರೆಯವರಲ್ಲ ಅಂತ ತಿಳ್ಕೊಂಡು ದೇವರ ನೆನಪಿನಲ್ಲಿ, ಆ ಅರಿವಿನಲ್ಲಿ ನಾವು ಇರಬೇಕು. ಅದಕ್ಕೆ ಹರಿತರೆ ಶರಣ ಮರೆತರೆ ಮಾನವ, ಮರೆಯದೆ ಪೂಜಿಸು ನಮ್ಮ ಶಿವ ಕೂಡಲ ಸಂಗಮ ದೇವನ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳಿದ್ದಾರೆ. ಆದ್ದರಿಂದ ಈ ಮರೆವು ಅಂತಕ್ಕಂಥದ್ದು ನಮಗೆ ನೆನೆಸ್ಕೊಳ್ತಾ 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 ಅದು ಶಾಪವಾಗೋ ಬದಲು ಅದನ್ನು ಮರಿತಾ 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 ಹೋದರೆ ಅದು ನಮಗೆ ವರ ಆಗುತ್ತೆ. ನಾವೆಲ್ಲನೂ ಕೂಡ ಯಾವುದೇ ಘಟನೆಗಳನ್ನು ನಾವು ಮರೆಯುವಂಥ ಪ್ರಯತ್ನ ಮಾಡಬೇಕು, ಒಳ್ಳೆಯದನ್ನು ಜ್ಞಾಪಕ ಇಟ್ಕೋಬೇಕು.